ಉಳಿದವರು ಕಂಡಂತೆ ಸಿನಿಮಾ ನೋಡಿದ್ದೀರಾ, ಅದೇ ಥರ ಒಂದೇ ಸ್ಟೋರಿನ ಐದು ಥರ ತೋರಿಸ್ಕೊತಾರೆ. ರೋಷಮಾನ್ ಎಫೆಕ್ಟಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬ್ಯಾಡ್ ಅಂತ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. Thank you.
Movie ತುಂಬ ಚೆನ್ನಾಗಿದೆ. ಈ ಥರ ಒಂದೇ ಮೂವಿನ ಡಿಫ್ರೆಂಟ್ ಫ್ರೇಮ್ಸ್ ಅಲ್ಲಿ ನೋಡೋಕ್ಕೆ
ಒಂದೇ ಥರ ಮೂವಿನ ಡಿಫ್ರೆಂಟ್ ಟೈಪ್ಸಲ್ಲಿ ತೋರಿಸಿರೋದು ಒಂಥರ ಹೊಸತನ ಅನ್ನೋದಕ್ಕಿಂತ ಈ ಥರ ಮೂವಿ ಬಂದು ತುಂಬ ದಿನ ಆಗಿತ್ತು. ಸೊ ಡಿಫ್ರೆಂಟಾಗಿ ಅನ್ನಿಸ್ತು, ಬಟ್ ಚೆನ್ನಾಗಿತ್ತು. ಬಂದು ನೋಡ್ಬೇಕು, ಥಿಯೇಟರ್ಗೆ ಬಂದು ನೋಡ್ಬೇಕು.
ಮೂವಿ ತುಂಬ ಚೆನ್ನಾಗಿದೆ. ಕನ್ನಡ ಮೂವಿಲಿ ಇದು ಉಳಿದವರು ಕಂಡಂತೆ ಆದಮೇಲೆ ಸೆಕೆಂಡ್ ಮೂವಿ ಅನ್ಕೋತೀನಿ. ಒಂದೇ ಸ್ಟೋರಿನ ತುಂಬ ಡಿಫ್ರೆಂಟ್ ವೇಸಲ್ಲಿ ಕ್ರಿಯೇಟಿವ್ ಆಗಿ ತೋರಿಸಿರೋದು. ಇಲ್ಲ, ಮೂವಿ ಚೆನ್ನಾಗಿ ಬಂದಿದೆ ಇದು. ಇವತ್ತು RCB match ಎಷ್ಟು 100% ಗೆಲ್ತಾರೋ ಮೂವಿನೂ ಅಷ್ಟೇ 100% ಹಿಟ್ ಆಗುತ್ತೆ.
ಇದು ಒಂದು ಒಳ್ಳೆ ಮೂವಿ. ಇದೇನಂದ್ರೆ ಒಬ್ರು ಒಂದು ದೃಶ್ಯ ಆಗಿರೋದನ್ನ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ಸಲ್ಲಿ ಹೆಂಗೆ ಬರುತ್ತೆ ಅದೇ ಥರ ತೆಗ್ದಿದ್ದಾರೆ. ಇವಾಗ ಒಂದು ಸ್ಟೋರಿ ಇವಾಗ ನಾನೊಂದು ಥರ ನೋಡ್ತೀನಿ, ಇನ್ನೊಬ್ರು ಇನ್ನೊಂದು ಥರ ನೋಡ್ತಾರೆ. ಅದೆಲ್ಲ ಪರ್ಸ್ಪೆಕ್ಟಿವ್ಸ್ನು ತಗೊಂಡು ಫೈನಲ್ ಏನಾಗುತ್ತೆ ಅನ್ನೋದೇ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದಾರೆ. It's a very good movie, very good watch. Thank you.
Nakul Gowda ಅವರು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸು ಈಗ ಗೊತ್ತಾಗ್ತೈತೆ. ಫಸ್ಟ್ ಮೂವಿಗಂತ ಸೆಕೆಂಡ್ ಮೂವಿ ಇಂಪ್ರೂವ್ಮೆಂಟು. ಹಾಗೆ in the meanwhile all the best ಸರ್ಗೆ. ಆ್ಯಂಡ್ ತುಂಬ ಸಸ್ಪೆನ್ಸ್ ಮೂವಿ, ಸೊ ಎಲ್ಲರೂ ನೋಡಬೇಕು ಅಂತ ನಾವು ಖಂಡಿತಾಗೆ ಕನ್ನಡದಂಥ ಒಂದು ಗ್ರೇಟ್ ಮೂವಿ ಅಂತ ಹೇಳ್ಬೋದು.
ಅಂತೂ ನೋಡೋಕ್ಕಾಗಲ್ಲ, ನೋಡ್ಬೋದು, ಇನ್ನೊಂದ್ಸತಿ ನೋಡೋಣ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ. Thank you.
ಚೆನ್ನಾಗಿದೆ, ಸ್ಟೋರಿ ಲೈನ್ ಚೆನ್ನಾಗಿದೆ,
ಮೂವಿ ಚೆನ್ನಾಗಿದೆ, ಗುಡ್ ಅಟೆಂಪ್ಟ್,
ತುಂಬ ಚೆನ್ನಾಗಿದೆ,
ಸ್ಟೋರಿ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಮೂವಿ ನೋಡಿ.
ಚೆನ್ನಾಗಿದೆ ಮೂವಿ.
ಹೇಳಪ್ಪ, ಮೂವಿ ಇಷ್ಟ ಆಯ್ತಾ?
ಸೂಪರ್ ಚೆನ್ನಾಗಿದೆ ಮೂವಿ, ಎಲ್ಲ ನೋಡ್ಬೋದು. ಕನ್ನಡದಲ್ಲಿ ಡಿಫ್ರೆಂಟ್ ಆಗಿ ಬಂದಿದೆ.
ಸ್ಟೋರಿ ಇಷ್ಟ ಆಯ್ತಾ?
ಹಾಂ, ಸ್ಟೋರಿ ಸೂಪರ್ ಆಗಿದೆ.
ಡೈರೆಕ್ಷನ್
ಡೈರೆಕ್ಷನ್ನು, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ. ಹಾಡು ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ. ಒಂದೇ ಒಂದೇ ಫಿಲಮಲ್ಲಿ ಐದು ಸ್ಟೋರಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಹೀರೋ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ ಆ್ಯಕ್ಟಿಂಗ್.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ ನೀವು ಸಿನಿಮಾ ಬಗ್ಗೆ? ಬ್ಯಾಡ್ ರಿಲೀಸ್ ಅಂತ ಎಲ್ಲ ಹೇಳ್ತಾ ಇದ್ರಿ. ಸೊ ಫೈನಲಿ ರಿಲೀಸ್ ಆಯಿತು. ತುಂಬ ಜನ ಬಂದಿದ್ರು. ಆ್ಯಕ್ಚುಲಿ ಮೊದಲನೇ ಶೋ ಮಾಲಲ್ಲಿ ಹೌಸ್ಫುಲ್ ಆಗಿತ್ತು. ನೋಡಿದ್ರು, ಏನಂದ್ರು ಜನ, ಹೆಂಗನಿಸ್ತು ನಿಮಗೆ?
ಮೊದಲನೇದಾಗಿ ಇವತ್ತು ಬ್ಯಾಡ್ ಸಿನಿಮಾ ಫೈನಲಿ ಅದು ತುಂಬ ಕಾಂಪಿಟೇಷನ್ಸ್ ಜೊತೆ, ಅದು ನಮ್ಮ ಕನ್ನಡ ಸಿನಿಮಾ ಕಾಂಪಿಟೇಷನ್ ಅಲ್ಲ, ಪರಭಾಷೆಗಳ ಒಂದು ಕಾಂಪಿಟೇಷನಲ್ಲಿ ಬಂದು ಇವತ್ತು ಹೌಸ್ಫುಲ್ ಆಗಿದೆ ಅಂತಂದರೆ ಅದು ತುಂಬ ಖುಷಿ ಆಗುತ್ತೆ. ಅದು ಮಲ್ಟಿಪ್ಲೆಕ್ಸಲ್ಲಿ ಹೌಸ್ಫುಲ್ ಆಗೋದು ಅನ್ನೋದು ಒಂದು ಈಗಿನ ಸಿನಿಮಾ ಇದ್ರೆ ತುಂಬ ದೊಡ್ಡ ವಿಷಯ, ತುಂಬ ಖುಷಿ ಆಗ್ತದೆ. ಹಾಗೆ ಈ ಸಿನಿಮಾ ನೀವು ಕೇಳ್ಬೋದು ಏನಕ್ಕೆ ಈ ಸಿನಿಮಾ ನೋಡಬೇಕು ಏನು ಅಂತ. ಆಫ್ಟರ್ ಉಳಿದವರು ಕಂಡಂತೆ ಒಂದು ರೋಷಮಾನ್ ಎಫೆಕ್ಟ್ಸ್ ಅಲ್ಲಿ ಮಾಡಿರುವಂಥ ಸಿನಿಮಾ ಬ್ಯಾಡ್ ಸಿನಿಮಾ. ಇದು ನನ್ನ ಸಿನಿಮಾ ಅಂತ ನಾನು ಹೇಳ್ತಿಲ್ಲ. ನೀವು ಏನು ಒಂದು 100 ರುಪೀಸ್ 200 ರುಪೀಸ್ ಕೊಟ್ಟು ಸಿನಿಮಾಗ ಬರ್ತೀರೋ ಆ ದುಡ್ಡಿಗೆ ಖಂಡಿತ ಮೋಸ ಆಗಲ್ಲ. ನೀವು ಖಂಡಿತ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಜೊತೆ ಈಚೆ ಬರ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ಲೆಲ್ಲಿ ಅಂದರೆ ಡಿಸ್ಟಿಕ್ ಸೆಂಟರ್ನಲ್ಲೆಲ್ಲ ತುಂಬ ಚೆನ್ನಾಗಿ ಹೋಗಿದೆ ಅಲ್ಲಿ ಅಂತ ಹೇಳ್ತಾ ಇದ್ರಿ ನೀವು.
ಹಾ ಹೌದು ಸರ್, ಈಗ ಒರೈನಲ್ಲಿ ಹೌಸ್ಫುಲ್ ಆಗಿದೆ, ಮತ್ತೆ ಯಲಹಂಕ ಗ್ಯಾಲರಿಯಾ ಮಾಲ್ ಅಲ್ಲಿ ಹೌಸ್ಫುಲ್ ಆಗಿದೆ, ಮತ್ತೆ ತುಮಕೂರಲ್ಲಿ 3 ಶೋ ಹೌಸ್ಫುಲ್ ಆಗಿದೆ, ಮತ್ತೆ ಭದ್ರಾವತಿಲಿ ಹೌಸ್ಫುಲ್ ಆಗಿದೆ.
ಎಲ್ಲೆಲ್ಲಿ ಹೌಸ್ಫುಲ್ ಆಗಿದೆ, ಹೆಂಗೆ ಹೋಗ್ತಾ ಇದೆ
ತುಂಬಾ ಖುಷಿ ಆಗ್ತಿದೆ. ಒಂದು ಎರಡನೇ ಸಿನಿಮಾಗೆ ಈ ತರ ಒಂದು ರೆಸ್ಪಾನ್ಸ್ ಬರ್ತಿದೆ, ತುಂಬಾ ಖುಷಿ ಆಗ್ತಿದೆ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ, ಹಾಗೆ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಸರ್?
Thank you.
ಉಳಿದವರು ಕಂಡಂತೆ ಅವತ್ತು ಬಂದಾಗ ಜನಕ್ಕೆ ಅಷ್ಟು ಅರ್ಥ ಆಗಿದ್ದಿಲ್ಲ, ಇವತ್ತು ತುಂಬ ಇಷ್ಟಪಡ್ತಾರೆ.
ಹಾ
ಸೊ ಇವತ್ತಿನ ಆಡಿಯನ್ಸ್ಗೆ ಬ್ಯಾಡ್ ತುಂಬ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ ಅಲ್ಲಿಗೆ.
ಹೌದು ಹೌದು, ಖಂಡಿತ. ಯಾಕಂದ್ರೆ ಜನರೇಷನ್ ಗ್ಯಾಪ್ ಅಂತ ಇದೆ ಅಲ್ವಾ. ಈಗ ಒಂದು ಉಳಿದವರು ಕಂಡಂತೆ ಬಂದಿದ್ದ ಇಯರ್ ಹೇಗಿದೆ, ಆಗ ಜನರಿಗಿನ್ನ ಅಕ್ಸೆಪ್ಟ್ ಮಾಡುವಂತ ಒಂದು ಮೆಂಟಾಲಿಟಿ ಇನ್ನ ಬಂದಿರಲಿಲ್ಲ. ಈಗ ಜನ ತುಂಬಾ ಎಜುಕೇಟ್ ಆಗಿದ್ದಾರೆ ಸಿನಿಮಾ ವಿಷಯದಲ್ಲಿ. ಅಂದ್ರೆ ಎಜುಕೇಟೆಡ್ ಅಲ್ಲ ಅಂತಲ್ಲ, ಎಜುಕೇಟ್ ಆಗಿರೋದು ಯಾವ ತರ ಅಂದ್ರೆ ಈ ಆನ್ಲೈನ್ ಪ್ಲೇಸ್ಮೆಂಟ್ ಅಂತ ಏನ್ ಬಂದಿದೆ, OTT platforms ಅಲ್ಲಿ ಈ ತರ ಸಿನಿಮಾಗಳನ್ನ ನೋಡಿ ನಮ್ ಜನ ಕೇಳ್ತಾ ಇದ್ದಾರೆ ಕನ್ನಡ ಸಿನಿಮಾದಲ್ಲಿ ಈ ತರ ಕಂಟೆಂಟ್ ಬೇಕು ಅಂತ. ಅವ್ರು ಕೇಳೋ ರೀತಿ ಈಗ ಉಳಿದವರು ಕಂಡಂತೆ ಆಫ್ಟರ್ ಬ್ಯಾಡ್ ಸಿನಿಮಾ ಬಂದಿದೆ ಅಂತ 100% ಹೇಳ್ಬಲ್ಲೆ.
Thank you sir, ಒಳ್ಳೆಯದಾಗಲಿ cinema. All the best.
Thank you, thank you, thank you.